ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ Kanda bajji ಅಥವಾ ಉಳ್ಳಾಗಡ್ಡಿ ಬಜ್ಜಿ. ಮೊದಲಿಗೆ ಇಲ್ಲಿ ಒಂದು 3ರಿಂದ 4 ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಹೆಚ್ಕೊಳತ್ತೀವಿ ನೋಡ್ರಿ. ನಾವಿಲ್ಲೇ 2ರಿಂದ 3 ಜನ ಆರಾಮಾಗಿ ತಿನ್ಬೋದು, ಅಷ್ಟು ಬಜ್ಜಿ ಮಾಡಿ ತೋರ್ಸಾತೀವಿ ರೀ. ನೀವು ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದ್ರ ಮೇಲೆ ಉಳ್ಳಾಗಡ್ಡಿನ ಹೆಚ್ಚು ಕಮ್ಮಿ ಮಾಡಿಕೊಳ್ರಿ. ಈ ಉಳ್ಳಾಗಡ್ಡಿನೆಲ್ಲ ಹಿಂಗೆ ಹೆಚ್ಕೊಂಡ ನಂತರ ಒಂದು ಸಲ ಇದನ್ನ ಬಿಡಿಸ್ಕೋಬೇಕು ನೋಡ್ರಿ. ಇದಾದ ನಂತರ ಇಲ್ಲಿ 2 ಮೆಣಸಿನ್ಕಾಯಿನ ಹಿಂಗೆ ಭಾಳ ಸಣ್ಣದಾಗಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿನ ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇಲ್ಲೇ ಕಟ್ ಮಾಡ್ಕೊಳಕತ್ತೀವಿ ನೋಡ್ರಿ. ಇದಾದ ನಂತರ ಒಂದು ಬೌಲ್ ತೊಗೊಂಡು ಅದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಅದನ್ನ ಸೇರಿಸ್ಕೊಂಡಿವ್ರಿ. ಇದಾದ ನಂತರ ಮೆಣಸಿನ್ಕಾಯಿ ಸೇರಿಸ್ಕೊಂಡಿವ್ರಿ. ಇದಕ್ಕೆ ಸ್ವಲ್ಪ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿವ್ರಿ. ಇದಾದ ನಂತರ ಕೊತ್ತಂಬರಿ ಸೇರಿಸ್ಕೊಂಡಿವ್ರಿ. ಉಳ್ಳಾಗಡ್ಡಿ ಬಜ್ಜಿ ಅಂದಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನೇ ಇರಬೇಕಲ್ರಿ, ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿನ ಜಾಸ್ತಿ ತೊಗೊಳ್ರಿ ಈ ಬಜ್ಜಿಗೆ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು ನೋಡ್ರಿ. ಹಿಂಗೆ ಉಪ್ಪು ಸೇರಿಸ್ಕೊಂಡ ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ಕೋಬೇಕು ನೋಡ್ರಿ. ಈ ಅಚ್ಚ ಖಾರದ ಪುಡಿ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ, ಯಾಕಂದ್ರೆ ಈ ಉಳ್ಳಾಗಡ್ಡಿ ಬಜ್ಜಿಗೆ ಅಷ್ಟೊಂದು ಖಾರ ಏನೋ ಬೇಕಾಗೋದಿಲ್ಲ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ಈಗಿಲ್ಲೇ ನಾವು ನಿಮಗೆ ತೋರಿಸಿದ್ದು ಅಜ್ವೈನ್ ರೀ. ಅದನ್ನು ಹಿಂಗೆ ಕೈ ಒಳಗೆ ತೊಗೊಂಡು ಒಂದು ಸ್ವಲ್ಪ ಕೈಲೇ ಹಿಂಗೆ ಕ್ರಷ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಬಜ್ಜಿ ರುಚಿನೂ ಚಲೋ ಇರುತ್ತೆ ರೀ, ಮತ್ತು ಇದು ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ ರೀ. ಹಾಗಾಗಿ ಅಜ್ವೈನ್ ಸೇರಿಸ್ಕೊಂಡಿವ್ರಿ. ಈಗ ನೋಡ್ರಿ ಒಂದು ಸಲ ಇದನ್ನು ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಕಸ್ಮಾತ್ ಉಳ್ಳಾಗಡ್ಡಿ ಏನಾದರೂ ಬಿಡಿ ಬಿಡಿ ಇರಲಿಲ್ಲ ಅಂದ್ರೆ ಹಿಂಗೆ ಒಂದು ಸರಿ ಬಿಡಿಸ್ಕೊರಿ ಕೈನಿಂದ. ಹಾಕಿರುವಂಥ ಉಪ್ಪು ಖಾರ ಅಜ್ವೈನ ಮಿಕ್ಸ್ ಆಗೋ ಹಂಗೆ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಈಗ ನೋಡ್ರಿ ಕಡಲೆ ಹಿಟ್ಟು ತೊಗೊಂಡೀವ್ರಿ. ಅದನ್ನು ಹಿಂಗೆ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಬಜ್ಜಿಗೆ ಹಿಟ್ಟು ಜಾಸ್ತಿ ಆದ್ರೆ ರುಚಿ ಇರಂಗಿಲ್ಲ ನೋಡ್ರಿ, ಹಾಗಾಗಿ ನೋಡಿಕೊಂಡು ಹಾಕೋಬೇಕು ನೋಡ್ರಿ. ಹಿಟ್ಟು ಹಿಂಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತ ಹೋಗ್ಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಜೊತೆ ಈ ಕಡಲೆ ಹಿಟ್ಟು ಕರೆಕ್ಟಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತ ಹೋಗ್ಬೇಕು ನೋಡ್ರಿ. ಈ ಬಜ್ಜಿ ಹಿಟ್ಟು ರೆಡಿ ಆದ ನಂತರ ಇದನ್ನು ಭಾಳ ಹೊತ್ತಿನ ತನಕ ಇಡೋ ಅವಶ್ಯಕತೆ ಇಲ್ಲರಿ. ಆಗಿಂದಾಗ ಎಣ್ಣೆ ಇಟ್ಟು ಫ್ರೈ ಮಾಡ್ಕೋಬೋದು ರೀ. ಈಗ ಇಲ್ಲಿ ನೋಡಾಕತ್ತೀರಲ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಒಂದು ಸಲ ಎಲ್ಲ ಬಜ್ಜಿ ಹಿಟ್ಟು ಮಿಕ್ಸ್ ಕರೆಕ್ಟ್ ಆದ ನಂತರ ಇದನ್ನು ಭಾಳ ಹೊತ್ತು ಇಡುವಂಗಿಲ್ಲ ರೀ. ಯಾಕಂದ್ರೆ ಇದ್ರೊಳಗೆ ಉಳ್ಳಾಗಡ್ಡಿ ಇರೋದ್ರಿಂದ ನೀರು ಬಿಟ್ಕೊಂಡ್ಬಿಡುತ್ತೆ ರೀ. ಹಾಗಾಗಿ ಭಾಳ ಹೊತ್ತಿನ ತನಕ ಇಡಬೇಡ್ರಿ. ಈಗ ನೋಡಿರಿ ಸ್ವಲ್ಪ ಕಡ್ಲೆ ಹಿಟ್ಟು ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕಡ್ಲೆ ಹಿಟ್ಟು ಸೇರಿಸ್ಕೊಂಡಿವ್ರಿ. ಹಿಂಗೆ ನೋಡಿಕೊಂಡು ಕಲಿಸ್ಕೊಳ್ರಿ ಹಿಟ್ಟು.
ನಿಮಗೆ ನಾವು ತೋರ್ಸಾತಿರುವಂತಹ ರೆಸಿಪೀಸ್ ಇಷ್ಟ ಆಗಿದ್ರೆ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಯಾವ ಥರದ ಅಡುಗೆಗಳನ್ನು ನಾವು ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಈ ಹಿಟ್ಟು ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಒಂದು ಚಿಟಿಗೆ ಸೋಡಾ ಸೇರಿಸ್ಕೊಂಡಿವಿ ನೋಡಿರಿ. ನೀವು ಮನೆಯೊಳಗೆ ಒಂದು ಸಲ ಈ ಉಳ್ಳಾಗಡ್ಡಿ ಬಜ್ಜಿನ ಟ್ರೈ ಮಾಡಿದ್ರಿ ಅಂತಂದ್ರೆ ಇನ್ನು ಯಾವತ್ತೂ ಹೊರಗಡೆಯಿಂದ ತೊಗೊಂಡು ಬರೋದಿಲ್ಲ ನೋಡಿರಿ ಮನೆಗೆ. ನೀವೇ ಮನೆಯೊಳಗೆ ಮಾಡ್ತೀರಿ. ಈಗ ನೋಡಿರಿ, ಸ್ಟವ್ ಆನ್ ಮಾಡಿಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ ರೀ. ಆ ಎಣ್ಣೆ ಕಾಯ್ತಿದ್ದಂಗೆ ಹಿಂಗೆ ಬಜ್ಜಿ ಬಿಟ್ಕೋಬೇಕು ನೋಡಿರಿ. ಈ ಬಜ್ಜಿಗೆ ಅಷ್ಟ ಇಷ್ಟ ಅಂತ ಸೈಜ್ ಏನಿಲ್ಲ ರೀ. ಆದ್ರೆ ಈ ಬಜ್ಜಿನ ನೀವು ಎಣ್ಣೆ ಒಳಗೆ ಫ್ರೈ ಮಾಡೋಕೆ ಬಿಟ್ಟಾಗ ಕೈನಿಂದ ಪ್ರೆಸ್ ಮಾಡಿ ಹಾಕಬೇಡ್ರಿ ಹಿಟ್ಟು, ಹಂಗೆ ಹಾಕ್ರಿ. ಆಗ ನಿಮ್ಗೆ ಈ ಬಜ್ಜಿ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಹೊರಗೆ ಅಂಗಡಿ ಒಳಗೆಲ್ಲ ಸಿಗ್ತಾವಲ್ರಿ, ಸೇಮ್ ಟು ಸೇಮ್ ಹಂಗೆ ಆಗ್ತಾವ್ರಿ. ಖರೆ ಹೇಳ್ಬೇಕಂತಂದ್ರೆ ಅದಕ್ಕಿಂತನೂ ಚಲೋ ಟೇಸ್ಟ್ ಬರ್ತಾವ್ರಿ. ಹಿಂಗೆ ನೀವು ಬಜ್ಜಿನ ಫ್ರೈ ಮಾಡುವಾಗ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡಿರಿ. ನೀವು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡೋದ್ರಿಂದ ಬಜ್ಜಿ ಒಳಗೆ ನೀಟಾಗಿ ಫ್ರೈ ಆಗತ್ತೆ ರೀ, ಇಲ್ಲ ಅಂದ್ರೆ ಹಸಿ ಹಸಿ ಉಳಿಯತ್ತೆ ರೀ. ಲೋ ಫ್ಲೇಮ್ ಒಳಗೆ ಫ್ರೈ ಮಾಡೋದ್ರಿಂದ ಅಂಗಡಿ ಒಳಗೆ ಸಿಗೋ ಹಂಗೆ ನೀಟಾಗಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ ಈ ಬಜ್ಜಿ. ಹಿಂಗೆ ಈ ಬಜ್ಜಿ ಒಂದು ಸೈಡ್ ಫ್ರೈ ಆದ ತಕ್ಷಣ ಇನ್ನೊಂದು ಸೈಡ್ ಹಿಂಗೆ ಹೊಳ್ಳಿಸ್ಬೇಕು ನೋಡಿರಿ. ಹೊಳ್ಳಿಸಿ ಮತ್ತೊಂದು ಸರಿ ಕರೆಕ್ಟಾಗಿ ಬೇಯಿಸ್ಕೋಬೇಕ್ರಿ. ಈ ಬಜ್ಜಿನ ನೀವು ಎಷ್ಟು ನಿಧಾನಕ್ಕೆ ಬೇಯಿಸ್ಕೋತೀರಿ ಅಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ. ನಾವಿಲ್ಲೇ ನಿಮಗೆ ತೋರಿಸ್ಕೊಟ್ಟಿರೋ ವಿಧಾನನ ಬಳಸಿ ನೀವು ಒಂದ್ಸಲಿ ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವಿಲ್ಲೇ ಈ ಬಜ್ಜಿಗೆ ಯಾವುದೇ ಕಲರ್ ಹಾಕಿಲ್ಲ, ಆಮೇಲೆ ಟೇಸ್ಟಿಂಗ್ ಪೌಡ್ರನ್ನೂ ಹಾಕಿಲ್ಲ. ನೋಡಿರಿ ಎಷ್ಟು ಕಲರ್ಫುಲ್ ಆಗ್ಯಾವು ಬಜ್ಜಿ ಅಂತಂದು. ಹೊರಗಡೆ ಸಿಗುವ ಬಜ್ಜಿ ಒಳಗೆ ಫುಡ್ ಕಲರ್ ಮತ್ತು ಟೇಸ್ಟಿಂಗ್ ಪೌಡ್ರ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ ನಾವ ಹಿಂಗೆ ಮನೆ ಒಳಗೆ ಮಾಡ್ಕೊಳ್ಳೋದು ಭಾಳ ಬೆಸ್ಟ್ ನೋಡಿರಿ. ನೋಡಾತಿರಲ್ರಿ ನೀವ ಇಲ್ಲಿ ಒಳ್ಳೆ ಬಂಗಾರದಂತಹ ಬಣ್ಣ ಬಂದೈತ್ರಿ ಬಜ್ಜಿಗೆ. ಈಗ ರೆಡಿ ಆಯ್ತು ನೋಡ್ರಿ ಬಿಸಿ ಬಿಸಿ ಕ್ರಿಸ್ಪಿಯಾಗಿರೋ ಉಳ್ಳಾಗಡ್ಡಿ ಬಜ್ಜಿ.